ಅರು, ಅರು, ಅರುಂಧತಿ, ಬೇಜಾರು ಮಾಡ್ಕೋಬೇಡ ಕಣೆ. ಹೌದು, ನಮ್ ಎಲ್ರಿಂದನೂ ತಪ್ಪಾಗಿದೆ. ನಾವೆಲ್ಲರೂ ನಿನ್ನನ್ನು ಕೈ ಮುಗಿದು ಕೇಳ್ಕೊತೀವಿ, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡು. ನೀನು ಈ ರೀತಿ ಬೇಜಾರು ಮಾಡ್ಕೊಂಡಿದ್ರೆ ನನ್ನಿಂದ ನೋಡೋಕ್ಕಾಗಲ್ಲ ಅರು.
ಅಲ್ಲ ರೀ, ಮನೇಲಿ ಯಾರೋ ಒಬ್ರು ಮಾತು ಕೇಳಿಸ್ಕೊಳ್ಳಿಲ್ಲ ಅಂದ್ರೆ ಪರವಾಗಿಲ್ಲ, ಇರೋರು ಎಲ್ಲರೂ ಒಬ್ಬೊಬ್ರು ಒಂದೊಂದ್ ಥರ ಆಡಿದ್ರೆ ನಾನು ಎಲ್ಲಿಗೆ ಹೋಗ್ಲಿ? ನನ್ನ ಬಗ್ಗೆ ಯಾರಾದ್ರೂ ಯೋಚನೆ ಮಾಡಿದೀರಾ?
ಹೌದು ಅರು, ಈಗ ನಿನ್ನ ಕಷ್ಟ ಏನು ಅಂತ ನಮ್ಗೆಲ್ರಿಗೂ ಚೆನ್ನಾಗಿ ಗೊತ್ತಾಯಿತು. ಪಾಪ ನೀನು ನನ್ನ ಹತ್ರ ಏನೋ ಹೇಳ್ಕೊಳಕ್ಕೆಲ್ಲ ಬಂದಾಗ ನಾನೇ ನಿನ್ನ ಬೈದ್ ಕಳಿಸ್ಬಿಡ್ತಿದ್ದೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅರು.
ಅಯ್ಯೋ, ನೀವು ನನಗಿಂತ ದೊಡ್ಡವರು, ನೀವ್ಯಾಕೆ ನನ್ನ ಹತ್ರ ಕ್ಷಮೆ ಕೇಳ್ತೀರಾ?
ನಾನಷ್ಟೇ ಅಲ್ಲ, ಅರುಣ್, ವರುಣ್, ಅಪೂರ್ವ, ವರ್ಷ, ಅಂಜಲಿ ಎಲ್ಲರೂ ನಿನ್ನ ಹತ್ರ ಕ್ಷಮೆ ಕೇಳಬೇಕು ಅಂತ ಕಾಯ್ತಾ ಇದ್ದಾರೆ. ಬಾ, ಬಂದು ಅವರೆಲ್ಲರ ಹತ್ರನೂ ಮಾತಾಡು, ಅವರಿಗೆಲ್ಲ ಸ್ವಲ್ಪ ಸಮಾಧಾನ ಆಗುತ್ತೆ.
ರೀ, ನನ್ನ ಮನ್ಸಿಗೆ ಮೊದಲು ಸಮಾಧಾನ ಆಗಬೇಕು, ಆಮೇಲೆ ನಾನು ಅವ್ರ ಹತ್ರ ಎಲ್ಲ ಮಾತಾಡ್ತೀನಿ. ದಯವಿಟ್ಟು ಸ್ವಲ್ಪ ಹೊತ್ತು ನನ್ನ ಒಂಟಿಯಾಗಿರಕ್ ಬಿಡ್ತೀರಾ?
ಒಂಟಿಯಾಗಿ ಬಿಡು ಅಂದರೆ ಏನರ್ಥ? ಎಲ್ಲರೂ ಕುತ್ಕೊಂಡು ಮಾತಾಡ್ದಾಗ್ಲೇ ತಾನೇ ಮನಸ್ತಾಪಗಳು ದೂರ ಆಗೋದು. ಬಾರೋ, ಪಾಪ ಕಣೆ, ಅವ್ರು ಎಷ್ಟೇ ಆದರೂ ನಮ್ಮ ಮಕ್ಕಳಲ್ವಾ? ಇದು ಒಂದ್ಸರಿ ಕ್ಷಮಿಸ್ಬಿಡು, ಬಾರೋ. ಅಮ್ಮ, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಮ್ಮ.
ಹೌದು ಅತ್ತೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನೀವು ಹೇಳ್ದಂಗೆ ನಾನು ನಿಮ್ಮ ಮನೆಗೆ ಮದುವೆ ಆಗಿ ಬಂದಾಗ್ಲಿಂದ ಬರೀ ಆಫೀಸ್ ಕಡೆನೇ ಗಮನ ಕೊಡ್ತಿದ್ದೇನೆ ಹೊರತು ಮನೆ ಕಡೆ ಸ್ವಲ್ಪನೂ ಜವಾಬ್ದಾರಿ ತಗೊಳ್ಳೇ ಇಲ್ಲ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅತ್ತೆ. ಅತ್ತೆ, ವರ್ಷ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆಫೀಸಲ್ಲಿ ದುಡಿತಾಳೆ, ನಾನಿಲ್ಲಿ ಮನೇಲಿ ದುಡಿತಿದ್ದೀನಿ ಅಷ್ಟೇ ಅಲ್ವಾ? ಅಲ್ಲಿಗೆ ಅಲ್ಲಿಗೆ ಸರಿ ಹೋಯ್ತು. ಪಾಪ ಅವಳಿಗೂ ಅಲ್ಲಿ ಸುಸ್ತಾಗಿರುತ್ತೆ. ಇದನ್ನ ನಾನು ಅರ್ಥ ಮಾಡ್ಕೊಳ್ದೆ ನಿಮ್ಮ ಮೇಲೆ ಕೂಗಾಡೋದು ರೇಗಾಡೋದೆಲ್ಲ ಮಾಡ್ತಿದ್ದೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅತ್ತೆ. ಅಮ್ಮ, ಇಷ್ಟಕ್ಕೆಲ್ಲ ನಾನೇ ಕಾರಣ. ನನ್ನನ್ನು ನೀವೆಲ್ಲರೂ ಕ್ಷಮಿಸ್ಬೇಕು ಪ್ಲೀಸ್. ಇನ್ಯಾವತ್ತೂ ನಾನು ಇಂಥ ತಪ್ಪು ಮಾಡಲ್ಲ.
ಅಮ್ಮ, ನೀನು ಎಷ್ಟೋ ಸತಿ ನಾನು ವರುಣ್ ಆಫೀಸಿಂದ ಬಂದ ತಕ್ಷಣ ಮನೇಲಿ ಏನು ನಡೀತಿದೆ ಅನ್ನೋದ್ರ ಬಗ್ಗೆ ಹೇಳಕ್ ಪ್ರಯತ್ನ ಪಡ್ತಿದ್ದೆ. ಆದರೆ ಅದನ್ನು ನಾವು ಕಿವಿ ಮೇಲೂ ಹಾಕೊಳ್ತಿರ್ಲಿಲ್ಲ. ಪ್ಲೀಸ್ ಅಮ್ಮ, ದಯವಿಟ್ಟು ಕ್ಷಮಿಸ್ಬಿಡು. ಅಮ್ಮ, ನಾನು ಸಾಕಮ್ಮ ಅವ್ರಿಗೂ ಕ್ಷಮೆ ಕೇಳಬೇಕು. ಅರು, ಎಲ್ಲರೂ ಕ್ಷಮಿಸಿ ಅಂತ ಕೇಳಿದ್ರಲ್ವಾ, ಕ್ಷಮಿಸಿದ್ದೀನಿ ಅಂತ ಹೇಳ್ಬಿಡೆ. ಅವರು ನಮ್ಮ ಮಕ್ಕಳೇ ಅಲ್ವೇನೆ?
ಹೌದ್ರಿ, ತಾಯಿ ಗುಣನೇ ಹಾಗೆ, ಮಕ್ಕಳು ಏನೇ ತಪ್ಪು ಮಾಡಿದ್ರು ಕ್ಷಮಿಸೋದು. ಆದ್ರೆ ಕೆಲವೊಂದ್ಸರಿ ಮಕ್ಕಳು ತಂದೆ ತಾಯಿ ಮನಸ್ಥಿತಿನೂ ಅರ್ಥ ಮಾಡ್ಕೋಬೇಕಾಗುತ್ತಲ್ವಾ? ನೋಡ್ರಪ್ಪ, ನಿಮ್ಮ ತಂದೆನೂ ಬೆಳಗ್ಗೆ ಕೆಲ್ಸಕ್ಕೆ ಹೊರಟ್ರೆ ಸಾಯಂಕಾಲ ಬರ್ತಿದ್ರು. ಅಷ್ಟರೊಳಗೆ ನಿನ್ನ, ವರುಣ್ಣ, ಅಂಜಲಿನ ಮೂರು ಜನನೂ ನೋಡ್ಕೋತಿದ್ದವಳು ನಾನು ಒಬ್ಳೆ.
ಈಗ ನನ್ನ ನೋಡ್ಕೊಳ್ಳೋದಿರ್ಲಿ, ನನ್ನ ಮಾತು ಕೇಳಕ್ಕೂ ನಿಮ್ಗೆ ಯಾರಿಗೂ ಪುರ್ಸೊತ್ತಿಲ್ಲ ಅಲ್ವಾ? ನಾನು ನಿಮ್ ಎಲ್ರನ್ನೂ ಕ್ಷಮಿಸ್ತೀನಿ. ನಾನು ನಿಮಗೆ ಅರ್ಥ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದು ಇಷ್ಟೇ. ಮನೇಲಿ ಯಾವುದಾದ್ರೂ ಸಮಸ್ಯೆ ಬಂದಾಗ ಎಲ್ಲರೂ ಕೂತ್ಕೊಂಡು ಮಾತಾಡಬೇಕು. ನಿಮ್ಮ ಅಪ್ಪಂಗೆ ಹೇಳಿದ್ರೆ ಅವರು ಅಯ್ಯೋ ರಿಟೈರ್ಡ್ ಲೈಫ್ ಎಂಜಾಯ್ ಮಾಡಕ್ ಬಿಡಲ್ಲ ಅಂತ ಹೊಟ್ಟೋಗ್ತಿದ್ರು. ಇನ್ನು ನೀವಿಬ್ರು ಆಫೀಸು ಆಫೀಸು ಅಂತ ಬರೀ ಆಫೀಸ್ ಬಗ್ಗೆನೇ ಗಮನ ಕೊಡ್ತಿದ್ರಿ. ವರ್ಷ ಇತ್ತೀಚೆಗೆ ಬಂದಿದ್ರು, ಅವಳಿಗೆ ಮನೇಲಿ ಅತ್ತೆ ಅಕ್ಕ ಏನ್ ಮಾಡ್ತಿರ್ತಾರೆ ಅನ್ನೋದು ಗೊತ್ತಿಲ್ಲ. ಇನ್ನ ಅಪೂರ್ವ ಬೆಳಗಿಂದ ಸಾಯಂಕಾಲದವರೆಗೂ ಚಾಕ್ರಿ ಮಾಡ್ಕೊಂಡೇ ಇರಬೇಕು, ಅದಕ್ಕೆ ನನ್ನನ್ನು ಇವ್ರ ಮನೇಲಿ ಇಟ್ಕೊಂಡಿರೋದು ಅನ್ನೋ ಥರ ಅವಳು ಅನ್ಕೊಳ್ತಿದ್ಲು. ಎಲ್ಲರ ಮನಸ್ಥಿತಿನೂ ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ಆದ್ರೆ ನನ್ನ ಮನಸ್ಥಿತಿನ ಯಾರು ಅರ್ಥ ಮಾಡ್ಕೊಂಡಿದ್ರಿ? ಅಂಜಲಿ, ನಿಜವಾಗ್ಲೂ ನಿನ್ಗೆ ಈ ಕೆಟ್ಟ ಬುದ್ಧಿ ಯಾಕೆ ಬಂತು ಅಂತ ನನಗೆ ಗೊತ್ತಿಲ್ಲ ಕಣೆ. ಸಂಸಾರ ಅಂದಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ನಡಿಬೇಕು. ಒಬ್ಬೊಬ್ರು ಒಂದೊಂದು ದಿಕ್ಕಲ್ಲಿ ನಡೆದ್ರೆ ಅದು ಸಂಸಾರ ಅನ್ನಿಸ್ಕೊಳತ್ತಾ? ಅವತ್ತು ಸಾಕಮ್ಮ ಅಂಜಲಿ ಬಗ್ಗೆ ಏನೋ ಹೇಳಕ್ ಬಂದಾಗ ವರುಣ್ ತಡ್ದ. ಅದೇ ಅವ್ರೊಂದು ಮಾತು ಹೇಳ್ತಿದ್ದಾರೆ, ನಾನು ಕೇಳಿಸ್ಕೋಬೇಕು ಅಂತ ಕೇಳಿಸ್ಕೊಂಡಿದ್ದಿದ್ರೆ ಇವತ್ತು ಅನಾಹುತ ಆಗ್ತಾನೆ ಇರ್ಲಿಲ್ಲ.
ನಮ್ಮ ಪುಣ್ಯ ಅಂತ ಅನಾಹುತ ಏನಾಗಿಲ್ಲ ಬಿಡು.
ಇನ್ನೇನ್ರಿ ಆಗ್ಬೇಕು? ಅವಳು ಮನಸ್ಸು ಕೆಡಿಸ್ಕೊಂಡು ಇಷ್ಟು ದಿನ ಒಂದ್ ಅಕ್ಷರನೂ ಓದ್ದೆ ಸಮಯ ಎಲ್ಲ ವ್ಯರ್ಥ ಮಾಡಿದ್ಲಲ್ಲ, ಮತ್ತೆ ಆ ಸಮಯ ಅವಳಿಗೆ ಬರುತ್ತಾ?
ಹೌದಮ್ಮ, ನಾನು ಅವಳಿಗೆ ಅದನ್ನೇ ಹೇಳ್ದೆ.
ಇವತ್ತು ಹೇಳಿದ್ರೆ ಏನಪ್ಪ ಪ್ರಯೋಜನ ಅರುಣ್? ಅವತ್ತು ನಾನು ನಿನ್ಗೇನೋ ವಿಷಯ ಹೇಳಕ್ ಬಂದಾಗ ನೀನು ಕೇಳಿಸ್ಕೊಂಡು ಅವತ್ತೇ ಅಂಜಲಿಗೆ ಬೈದು ಬುದ್ಧಿ ಹೇಳಿದಿದ್ರೆ ಇಷ್ಟೊತ್ತಿಗೆ ಅವಳು ತಿದ್ಕೊಂಡಿರೋಳೇನೋ. ಹೋಗ್ಲಿ ಬಿಡಿ, ಇನ್ಮೇಲಾದ್ರೂ ಎಲ್ಲರೂ ಖುಷಿಯಾಗಿರೋಣ. ಒಬ್ರು ಕಷ್ಟನ ಒಬ್ರು ಅರ್ಥ ಮಾಡ್ಕೋಬೇಕು. ಒಬ್ರು ಏನಾದ್ರೂ ಹೇಳ್ತಿದ್ದಾರೆ ಅಂದ್ರೆ ಅವ್ರಿಗೆ ಕುತ್ಕೊಂಡು ಕೆಲಸ ಇಲ್ಲ ಅದಕ್ಕೆ ಹೇಳ್ತಿದ್ದಾರೆ ಅಂತಲ್ಲ, ಅವ್ರು ಏನ್ ಹೇಳ್ತಾರೆ ಅಂತ ಕೇಳಿಸ್ಕೊಳ್ಳೋಷ್ಟು ತಾಳ್ಮೆ ನಮ್ಮಲ್ಲಿ ಇರ್ಬೇಕಲ್ವಾ? ಅಂಜಲಿ, ಇದು ನಿನ್ ತಪ್ಪಲ್ಲಮ್ಮ, ನಿನ್ ವಯಸ್ಸಿನ ತಪ್ಪು. ಹೋಗ್ಲಿ ಬಿಡು, ಆಗಿದ್ದಾಗೋಯ್ತು. ಇನ್ಮೇಲಾದ್ರೂ ನಿನ್ ತಪ್ಪನ್ನ ತಿದ್ಕೊಂಡು ಬದಲಾಗು. ಸರಿ ಅಮ್ಮ. ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ. ಈಗ ಮನೇಲಿ ಎಲ್ಲರೂ ಒಬ್ರಿಗೊಬ್ರು ಎಷ್ಟು ಚೆನ್ನಾಗಿರ್ತಾರೆ ಅಂದ್ರೆ, ಅಂಜಲಿ ತನಗೆ ಮೊಬೈಲ್ ಸವಾಸನೇ ಬೇಡ, ನಾನು ಚೆನ್ನಾಗಿ ಓದ್ಬೇಕು ಅಂತ ಅವಳು ಕಷ್ಟಪಟ್ಟು ಓದ್ತಿರ್ತಾಳೆ. ಈ ಕಡೆ ವರ್ಷ ತಾನು ಕೆಲ್ಸಕ್ಕೆ ಹೊರಡಕ್ ಮುಂಚೆ ತನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಕೆಲಸದಲ್ಲಿ ಅಪೂರ್ವಂಗೆ ಸಹಾಯ ಮಾಡ್ತಿರ್ತಾಳೆ. ಅಪೂರ್ವನೂ ಅಷ್ಟೇ, ತನ್ನ ಅತ್ತೆ ಮಾವನ್ನ ತುಂಬಾ ಚೆನ್ನಾಗಿ ನೋಡ್ಕೋತಿರ್ತಾಳೆ. ವರುಣ್ ಮತ್ತೆ ಅರುಣ್ ಅಂಜಲಿ ಸ್ಟಡೀಸ್ ಬಗ್ಗೆ ಗಮನ ವಹಿಸ್ತಿರ್ತಾರೆ, ತಂದೆ ತಾಯಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಿರ್ತಾರೆ. ಹೀಗೆ ಖುಷಿ ಖುಷಿಯಿಂದ ಎಲ್ಲರೂ ಜೀವನ ಸಾಗಿಸ್ತಿರ್ತಾರೆ. ಒಂದಿನ.
ಅರು, ಒಳಗಡೆ ಬನ್ನಿ, ಕೂತ್ಕೊಳ್ಳಿ. ಪರವಾಗಿಲ್ಲ.
ರೀ, ಯಾರ್ಯವರು?
ಇವ್ರ ಹೆಸರು ಅಶೋಕ್ ಅಂತ. ರಾಜಶೇಖರ್ಗೆ ತುಂಬಾನೇ ಪರಿಚಯ ಇವರು. ಇವರು ಮದ್ವೆಗೆ ಅಂತ ಹುಡುಗಿನ ಹುಡುಕ್ತಿದ್ರಂತೆ. ಅದಕ್ಕೆ ರಾಜಶೇಖರ್ ನನ್ನನ್ನು ಕರೆದು, ಒಳ್ಳೆ ಹುಡುಗ, ನಿಮ್ಮ ಅಂಜಲಿಗೆ ಮದುವೆ ಮಾಡೋದಾದ್ರೆ ನೋಡು ಅಂದ.
ಏನು, ಅಂಜಲಿಗ್ ಮದ್ವೆನಾ? ರೀ, ಅವಳು ಈಗೇನು ಫಸ್ಟ್ ಪಿ ಯು ಎಕ್ಸಾಮ್ ಬರ್ತಿದ್ದಾಳೆ ಅಷ್ಟೇ. ನೆಕ್ಸ್ಟ್ ಅವಳು ಸೆಕೆಂಡ್ ಇಯರ್ ಪಿ ಯು ಓದಬೇಕು. ಇಷ್ಟು ಬೇಗ ಮದ್ವೆ ಅಂದ್ರೆ ಹೇಗ್ರಿ?
ಅದು ನನಗೆ ಗೊತ್ತಿಲ್ವೇನೆ, ಅವಳು ಎಲ್ಲಿವರೆಗೂ ಓದ್ತಾಳೋ ಅಲ್ಲಿವರೆಗೂ ಓದ್ಲಿ ಬಿಡು. ಆದರೆ ಅಂಜಲಿನ ಇವ್ರಿಗೆ ಕೊಟ್ಟು ಮದುವೆ ಮಾಡೋದು ಅಂತ ನಾನು ತೀರ್ಮಾನ ಮಾಡಿಬಿಟ್ಟಿದ್ದೀನಿ. ಸುಮ್ಮನೆ ನಾವು ನಾವು ಮಾತುಕತೆ ಮುಗಿಸ್ಕೊಳ್ಳೋಣ, ನಿಧಾನಕ್ಕೆ ಮದುವೆ ಆದರೆ ಆಯಿತು.
ಅಲ್ಲ, ಅಂಜಲಿನ ಕೇಳ್ದೆ ಮಾಡ್ದೆ.
ನೋಡಿ ಅಮ್ಮ, ನಾನು ಸದ್ಯಕ್ಕೆ ಇನ್ನು ನಾಲ್ಕೈದು ವರ್ಷ ಮದುವೆ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ನನ್ನ ಕೆಲಸದ ಬಗ್ಗೆನೂ ನಾನು ಗಮನ ಕೊಡಬೇಕು. ನಾನೊಂದು ಮೂರು ವರ್ಷ ಫಾರಿನಲ್ಲಿ ಇದ್ಬಿಟ್ಟು ಆಮೇಲೆ ಇಲ್ಲಿಗೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತೀನಿ. ನೋಡಿ, ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ. ನನಗೆ ಇವರು ಎಲ್ಲ ವಿಷಯನೂ ಹೇಳಿದ್ದಾರೆ, ಹಾಗೆ ರಾಜಶೇಖರ್ ಅಂಕಲ್ಲು ಎಲ್ಲ ವಿಷಯನೂ ಹೇಳಿದ್ದಾರೆ. ನಿಮ್ಮ ಮಗಳ ಹತ್ರ ಒಂದ್ಸರಿ ಮಾತಾಡೋಣ ಅಂತ ಬಂದೆ.
ಹೌದಾ? ಆ, ಕೂತ್ಕೊಳ್ಳಿ, ನನ್ನ ಮಗಳನ್ನ ಕರಿತೀನಿ.
ಇರಲಿ ಅಮ್ಮ, ಪರವಾಗಿಲ್ಲ.
ಅಂಜಲಿ, ಅಂಜಲಿ.
ನೋಡಮ್ಮ ಅಂಜಲಿ, ಇವ್ರ ಹೆಸರು ಅಶೋಕ್ ಅಂತ. ನನ್ನ ಫ್ರೆಂಡ್ ರಾಜಶೇಖರ್ ಇದ್ದಾನಲ್ಲ, ಅವನಿಗೆ ತುಂಬಾನೇ ಬೇಕಾದವರು. ಒಳ್ಳೆ ಹುಡುಗ, ಒಳ್ಳೆ ಕೆಲಸದಲ್ಲೂ ಇದ್ದಾನೆ. ಈಗ ಫಾರಿನ್ಗೆ ಹೋಗೋ ಅವಕಾಶ ಬಂದಿದೆ. ಅದಕ್ಕೂ ಮುಂಚೆ ನಿನ್ನ ಇವ್ರಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ನೀನು ಹುಡ್ಗನ ಜೊತೆ ಬೇಕಿದ್ರೆ ಮಾತಾಡು. ನಿನಗೆ ಓಕೆ ಅನ್ಸಿದ್ರೆ ಇನ್ನೊಂದು ನಾಲ್ಕೈದು ವರ್ಷ ಬಿಟ್ಟು ಮದುವೆ ಮಾಡೋಣ.
ಹಾಯ್.
ಹಾಯ್.
ಅಪ್ಪ, ನೀವು ಅಮ್ಮ ಹೇಗೆ ಹೇಳ್ತೀರೋ ಹಾಗೆ, ನಂದೇನಿಲ್ಲ.
ನೀನೇನಾದರೂ ಹುಡ್ಗನ ಜೊತೆ ಮಾತಾಡಬೇಕು ಅಂತ ಅನ್ಕೊಂಡಿದ್ಯಮ್ಮ?
ಹಾ.
ಸರಿ, ಹಾಗಾದ್ರೆ ನಡೀರಿ, ನಾವಿಬ್ರು ಮಾತಾಡ್ಕೊಳ್ಳೋಣ. ಹೋಗಮ್ಮ ಅಂಜಲಿ, ಕರ್ಕೊಂಡು ಹೋಗು.
ಬನ್ನಿ. ರೀ, ಇದೇನ್ರಿ ಇದು ಇದ್ದಕ್ಕಿದ್ದಂಗೆ?
ಅರುಂಧತಿ, ಇದು ನಮ್ಮ ಭಾಗ್ಯ ಅಂತ ತಿಳ್ಕೊ. ಹುಡ್ಗ ತುಂಬಾನೇ ಒಳ್ಳೆಯವನು.
ನನ್ನ ಹೆಸರು ಅಂಜಲಿ ಅಂತ. ನಾನಿನ್ನು ಫಸ್ಟ್ ಪಿ ಯು ಎಕ್ಸಾಮ್ ಬರ್ತಿದ್ದೀನಿ ಅಷ್ಟೇ. ನೆಕ್ಸ್ಟ್ ಇಯರ್ ಸೆಕೆಂಡ್ ಇಯರ್ ಓದಬೇಕು. ಅದು ಅಲ್ಲದೆ ನನಗೆ ಸದ್ಯಕ್ಕೆ ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ.
ನಾನು ಮುಂದಕ್ಕೆ ಚೆನ್ನಾಗಿ ಓದಬೇಕು, ಒಂದು ಜಾಬ್ ತಗೋಬೇಕು ಅಂತ ಅನ್ಕೊಂಡಿದ್ದೀನಿ.
ಖಂಡಿತ, ನೀವು ಎಲ್ಲಿವರೆಗೂ ಓದ್ತೀನಿ ಅಂತೀರೋ ಅಲ್ಲಿವರೆಗೂ ಓದಿ, ನನ್ನ ಅಭ್ಯಂತರ ಏನೂ ಇಲ್ಲ. ನಿಮ್ಗೊಂದು ವಿಷಯ ಗೊತ್ತಾ? ನನ್ನ ಚಿಕ್ಕಂದಿನಿಂದ ಇಲ್ಲಿವರೆಗೂ ಓದಿಸಿದ್ದು ರಾಜಶೇಖರ್ ಅಂಕಲ್. ಆದ್ರಿಂದ ನಾನೊಂದು ಒಳ್ಳೆ ಹುಡುಗಿ ಕೈ ಹಿಡಿಬೇಕು ಅನ್ನೋದೇ ಅವ್ರ ಆಸೆ.
ಅಂದರೆ ನಾನು ನಿಮಗೆ ಇಷ್ಟ ಆಗಿದ್ದೀನಾ?
ಹೌದು, ಬಲವಂತ ಇಲ್ಲ, ನಿಮ್ಗಿಷ್ಟ ಇದ್ರೆ ಮಾತ್ರ.
ಅಂಜಲಿಗೂ ಹುಡುಗ ತುಂಬ ಚೆನ್ನಾಗಿದ್ದಾನೆ ಅಂತ ಅನ್ಸುತ್ತೆ. ಆದರೆ ನನ್ನ ಪರ್ಸ್ನಲ್ ಲೈಫ್ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡಲೇಬೇಕು. ನಾನು ಗೊತ್ತೋ ಗೊತ್ತಿಲ್ಲದೇನೋ ಒಂದು ಹುಡುಗನ್ನ ಲವ್ ಮಾಡ್ತಿದ್ದೆ.
ನನಗೆ ರಾಜಶೇಖರ್ ಅಂಕಲ್ ಎಲ್ಲ ವಿಷಯನೂ ಹೇಳಿದ್ದಾರೆ. ನೀವು ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೋಬೇಡಿ. ಆಗಿದ್ದಾಗೋಯ್ತು, ಪಾಸ್ಟ್ is past. ಮುಂದೆ ನಾವು ಏನು ಮಾಡಬೇಕು, ನಮ್ಮ ಗುರಿ ಏನು, ಅದ್ರ ಬಗ್ಗೆ ಮಾತ್ರ ನಿಮ್ಮ ತಲೆಯಲ್ಲಿ ಯೋಚನೆ ಇರಬೇಕು. ಅದಕ್ಕೆ ನಾನು ಯಾವ ರೀತಿ ಸಪೋರ್ಟ್ ಬೇಕೋ ಎಲ್ಲ ಮಾಡ್ತೀನಿ.
Thank you, thank you so much.
Anjali, ನೀವು ಚೆನ್ನಾಗಿ ಓದಿ ಒಂದು ಜಾಬ್ ತಗೊಳ್ಳಿ. ಅಲ್ಲಿವರೆಗೂ ನಾವಿಬ್ರು ಫ್ರೆಂಡ್ಸ್ ರೀತಿ ಇರೋಣ, ಓಕೆನಾ?
ಓಕೆ.
ಸರಿ, ಹಾಗಿದ್ರೆ ನಾನಿನ್ ಬರ್ತೀನಿ. ಏನಮ್ಮ ಅಂಜಲಿ, ನಿನ್ನ ಅಭಿಪ್ರಾಯ ಏನು?
ಅಪ್ಪ, ನನಗೆ ಅಶೋಕ್ ಇಷ್ಟ ಆಗಿದ್ದಾರೆ. ಆದರೆ ನಾನು ಚೆನ್ನಾಗಿ ಓದಿ ಒಂದು ಜಾಬ್ ತಗೊಂಡ್ಮೇಲೆ ಮದುವೆ ಮಾಡ್ಕೊಳ್ಳೋದು.
ಗುಡ್ ಅಂಜಲಿ, ಒಳ್ಳೆ ಡಿಸಿಷನ್ನೇ ತಗೊಂಡಿದ್ಯಾ. ಅಶೋಕ್ ಅವರೇ, ನನ್ನ ತಂಗಿ ಮುಂದಕ್ಕೆ ಓದಬೇಕು ಅಂತ ಆಸೆ ಪಡ್ತಾ ಇದ್ದಾಳೆ. ನನ್ನ ಆಸೆನೂ ಅದೇ. ನಾನು ಅವ್ರ ಹತ್ರ ಎಲ್ಲ ಮಾತಾಡಿದ್ದೀನಿ. ಅವ್ರಿಗೆ ಏನೇನು ಸಪೋರ್ಟ್ ಬೇಕೋ ಅದೆಲ್ಲನೂ ನಾನು ಕೊಡೋಕೆ ರೆಡಿ. ಆದರೆ ನನಗೆ ಒಂದು ಒಳ್ಳೆ ಹುಡುಗಿ, ತುಂಬಿದ ಕುಟುಂಬ ಬೇಕಿತ್ತು. ನಾನು ಚಿಕ್ಕ ವಯಸ್ಸಿನಲ್ಲೇ ನಮ್ಮ ಅಪ್ಪ ಅಮ್ಮನ್ನ ಕಳ್ಕೊಂಡೆ. ನನ್ನ ಬೆಳೆಸಿದ್ದು, ಓದಿಸಿದ್ದು ಎಲ್ಲ ರಾಜಶೇಖರ್ ಅಂಕಲ್. ಇದುವರೆಗೂ ಅವ್ರು ನನಗೆ ಒಳ್ಳೇದು ಮಾಡ್ಕೊಂಡೇ ಬಂದಿದ್ದಾರೆ. ಅದಕ್ಕೆ ನಾನೇ ಅವ್ರ ಹತ್ರ ಹೇಳಿದ್ದೆ, ಒಳ್ಳೆ ಹುಡುಗಿ ಹುಡುಗಿ ಇದ್ರೆ ಹೇಳಿ ಅಂತ. ಅವ್ರು ಫಸ್ಟ್ ಹೇಳಿದ್ದೆ ಅಂಜಲಿ ಹೆಸರು. ಅದಕ್ಕೆ ನಾನಿವತ್ತು ನಿಮ್ಮ ತಂದೆಯವ್ರನ್ನ ಭೇಟಿ ಮಾಡಿದ್ದು. ನಾನು ಒಂದು ಮೂರ್ನಾಲ್ಕು ವರ್ಷ ಫಾರಿನಲ್ಲಿರ್ತೀನಿ, ಆಮೇಲೆ ವಾಪಸ್ ಇಲ್ಲಿಗೆ ಬರ್ತೀನಿ. ಅಷ್ಟೊತ್ತಿಗೆ ಅಂಜಲಿ ಅವ್ರದ್ದು ಸ್ಟಡೀಸ್ ಮುಗ್ದಿರುತ್ತೆ, ಅವರಿಗೂ ಒಂದು ಒಳ್ಳೆ ಜಾಬ್ ಸಿಕ್ಕಿರುತ್ತೆ, ಆಮೇಲೆ ಮದುವೆ.
ನಿಮ್ಮಂಥ ಒಳ್ಳೆ ಹುಡುಗ ಸಿಕ್ಕಿರೋದು ನನ್ನ ಮಗಳ ಅದೃಷ್ಟ.
ಅಯ್ಯೋ, ಆ ರೀತಿ ಏನೂ ಇಲ್ಲಮ್ಮ. ನನಗೂ ಒಂದು ಕುಟುಂಬ ಸಿಕ್ತಲ್ಲ, ಅದು ನನ್ನ ಅದೃಷ್ಟ. ಸರಿ, ನಾನಿನ್ನು ಬರ್ತೀನಿ. ಅಯ್ಯೋ, ನಾವು ಇನ್ನು ಹೊರಡ್ಬೇಕಲ್ಲ.
ಹೌದು, ನಾವೇ ಇನ್ನು ಹೊರಡ್ತೀವಿ. ಇವತ್ತಿಗೆ ಸಂಸಾರದಲ್ಲಿ ಸಾನಿದಾಪ ಧಾರಾವಾಹಿ ಮುಕ್ತಾಯಗೊಂಡಿದೆ. ಈ ಧಾರಾವಾಹಿ ನಿಮಗೆಲ್ಲ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ.
ಅಷ್ಟೇ ಅಲ್ಲ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ದಿನ ಜಾಸ್ತಿ ಎಪಿಸೋಡ್ಸ್ ಹಾಕಿ ಅಂತ ಕೇಳ್ತಿದ್ರಿ, ನಿಮಗೋಸ್ಕರ ಹದಿನೈದು ಎಪಿಸೋಡ್ಸ್ ಹಾಕಿದ್ದೀವಿ. ಹೇಗನ್ನಿಸ್ತು?
ಕಾರಣಾಂತರಗಳಿಂದ ನಿನ್ನೆ ವಿಡಿಯೋ ಹಾಕಕ್ಕಾಗಲಿಲ್ಲ, ಆದ್ರಿಂದ ಇವತ್ತು ಒಂದೇ ದಿನ ಎರಡು ವಿಡಿಯೋನ ಹಾಕಿದೀವಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ರೀತಿ ಇರಲಿ ಅಂತ ಹೇಳ್ತಾ ಸಂಸಾರದಲ್ಲಿ ಸಾನಿದಾಪ ಧಾರಾವಾಹಿಯನ್ನ ಮುಗಿಸ್ತಾ ಇದ್ದೀವಿ.
ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.